ರಾಜ್ಯದಲ್ಲಿ ಭೂ ವೈಪರೀತ್ಯಕ್ಕೆ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ ಪರಿಹಾರ ನೀಡುವಂತೆ ಬೆಳಗಾವಿಯಲ್ಲಿ ನಡೀತಾ ಇರತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ವಿಧಾನಸಭೆ ವಿಪಕ್ಷ ನಾಯಕ R.
ಹಾನಿ ಆದಾಗ
Ashok ಧ್ವನಿ ಎತ್ತಿದ್ದಾರೆ. ರಾಜ್ಯ ಸರ್ಕಾರ ಕೇಂದ್ರ ಕೊಟ್ಟ ಹಣದಲ್ಲೇ ಕಾಲ ಹಾಕ್ತಿದೆ, ನೀವೇನು ನೀಡಿದ್ದೀರಿ ಅಂತ ವಸತಿ ಸಚಿವರಿಗೆ ಪ್ರಶ್ನೆ ಮಾಡಿದರು. ಇನ್ನು ಉತ್ತರ ಕರ್ನಾಟಕದಲ್ಲೇ ಅತಿ ಹೆಚ್ಚು ಮನೆಗಳು ಹಾನಿಯಾಗಿವೆ, ಆದರೆ ನೀವು ಕೇವಲ ಮಾತಿಗಷ್ಟೇ ಉತ್ತರ ಕರ್ನಾಟಕದ ಅಭಿವೃದ್ಧಿ ಅಂತ ಹೇಳ್ತೀರಿ ಅಂತ ಅಶೋಕ್ ಹೇಳಿದ್ದಾರೆ.
ನಮ್ಮಲ್ಲಿ 5 ಲಕ್ಷ ರೂಪಾಯಿ ಕೊಡ್ತಾ ಇದ್ರಿ. ಕೇಂದ್ರದ NDRF rules ಏನಿದೆ ಅದು 95,000 ಇದೆ. ಕೇಂದ್ರದ NDRF rules 95,000 ರೂಪಾಯಿ ಒಂದು ಮನೆ ಬಿದ್ದರೆ ಅಂತ ಇಡೀ ದೇಶದಲ್ಲಿರತಕ್ಕಂಥ ಎಲ್ಲ ರಾಜ್ಯಕ್ಕೂ ಸಂಬಂಧಪಟ್ಟಿದ್ದು ಕೇಂದ್ರದದು. ನಾವು ಅದಕ್ಕೇನು ಮಾಡಿದ್ರಿ, 4,05,000 ಸೇರಿಸಿ 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ರಿ. ನೀವ್ಯಾಕೆ ಕೊಡೋಕ್ಕಾಗಿಲ್ಲ? ನಾವು ರೈತರ ಪರ, ರೈತರ ಪರವ. ಈಗ ಪ್ರವಾಹ ಆಗಿರೋದೆಲ್ಲ ಉತ್ತರ ಕರ್ನಾಟಕನೇ ಜಾಸ್ತಿ, 90% ಅಲ್ಲೇ ಆಗಿರೋದು. ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಆಗಿರೋದೆಲ್ಲ ಅಲ್ಲೇ. ನೀವು ಮನೆಗಳಿಗೆ ಪರಿಹಾರ ಕೊಡ್ತಾ ಇಲ್ಲ. ನೀವು ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದೆ ಅಷ್ಟು ಮಾತ್ರ ಕೊಡ್ತಾ ಇದ್ದೀರಾ. ನಿಮ್ಮ ರಾಜ್ಯದ ಜವಾಬ್ದಾರಿ ಏನು? ಬಡವರ ಪರ, ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ನಾವು ಅವ್ರ ಪರವಾಗಿದ್ದೀರಿ, ಅವ್ರಿಗೋಸ್ಕರ ಜೀವನೇ ತ್ಯಾಗ ಮಾಡ್ಬಿಡ್ತೀನಿ ಅಂತ ಹೇಳ್ತೀರಲ್ಲ, ಇಲ್ಲಿ ಸ್ವಲ್ಪ ತ್ಯಾಗ ಮಾಡಿ ಕೊಡಿ ಪರಿಹಾರವನ್ನ, ಅವ್ರಿಗೋಸ್ಕರ ಪರಿಹಾರವನ್ನ ಕೊಡಿ. ಮನೆ ಕಟ್ಟಿ ನೀವೇ ಹೇಳಿ ಪಾಟೀಲ್ರೆ, 95,000ದಲ್ಲಿ ಯಾರಾದ್ರೂ ಮನೆ ಕಟ್ಟಕ್ಕೆ ಸಾಧ್ಯನಾ? ಮೇಲೆ ಓದಿಸುವಂತ ಶೀಟು ಬರಲ್ಲ 95,000ಕ್ಕೆ. ಆ ಪರಿಸ್ಥಿತಿ ಅದನ್ನು ಅರ್ಥ ಮಾಡ್ಕೊಂಡು ಮನೆ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ, ಅವ್ರಿಗೆ ಪರಿಹಾರವನ್ನ ಕೊಡಿ ಅಂತ ಹೇಳ್ತೇನೆ. ಆಮೇಲೆ ನಿನ್ನೆ ಹೇಳಿದ್ರು ಮಂತ್ರಿಗಳು, ನಾವು ಸುಮಾರು 2,000 ಕೋಟಿಯಷ್ಟು ಪರಿಹಾರ ಕೊಟ್ಟಿದ್ದೀರಿ, 3,000 ಕೋಟಿ ಪರಿಹಾರ. ನಾನೇನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ, ಸರ್ಕಾರ ದಾಖಲೆ ಪ್ರಕಾರ ಮಂತ್ರಿ ಹೇಳಿರ್ತಾರೆ. ಹಂಗನ್ಬಿಟ್ಟು ನಾವು ಕೊಟ್ಟಿಲ್ಲ ಅಂತ ಏನೂ ಇಲ್ಲ. ನಮ್ಮ ಸರ್ಕಾರ ಇದ್ದನು ಕೂಡ 6,651.15 ಕೋಟಿ ಕೊಟ್ಟಿದ್ದೀರಿ ನಾವು ಬೆಳೆ ಪರಿಹಾರಕ್ಕೆ. ಫ್ಲಡ್ ಆದಾಗ 6,651.15 ಕೋಟಿ ಕೊಟ್ಟಿದ್ದೀರಿ. 51.90 ಲಕ್ಷ ರೈತರ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟಾಗಿ DBT ಮುಖಾಂತರ ಹಾಕಿದ್ದೀರಿ. DBT ಅಂತಂದ್ರೆ ಡೈರೆಕ್ಟಾಗಿ ಅವರ ಅಕೌಂಟ್ಗೆ ಹೋಗ್ಬಿಡ್ತಾರೆ ರೈತರು. ಮಧ್ಯವರ್ತಿ ಮೊದಲೆಲ್ಲ ಚೆಕ್ ಕೊಡಬೇಕಾದ್ರೆ ಗೊತ್ತಿದೆಯಲ್ಲ, ದುಡ್ಡು ತಗೊಂತಾ ಇದ್ರು, ಪರ್ಸೆಂಟೇಜ್ ಕೇಳ್ತಾ ಇದ್ರು ಅಂತೇಳಿ ಡೈರೆಕ್ಟ್ ಕೊಡುವಂಥ ಸಿಸ್ಟಮ್ ತಂದಿದ್ದೀರಿ, ಮಾಡ್ತಾ ಇದ್ರಿ. ಈ ಸರ್ಕಾರ ಬಂದ ಮೇಲೆ ಏನು ಮಾಡ್ತು, ಅದನ್ನ ಫ್ರೂಟ್ ಅಂತ ಕನ್ವರ್ಟ್ ಮಾಡ್ತು. DBTಯಲ್ಲಿ ಅವ್ಯವಹಾರ ಆಗಿದೆ, ಸರಿ ಇಲ್ಲ, ಫ್ರೂಟ್ ಅಂತ ಮಾಡೋಣ. ಆ ಫ್ರೂಟ್ ಮಾಡಕ್ ಹೋಗಿ ಅದೊಂದು 4 ತಿಂಗಳು ಹೊಟ್ಟೋಯ್ತು. ಅಷ್ಟೊತ್ತಿಗೆ ಬೆಳೆ ಬೆಳೆದು ಫ್ರೂಟು ಬಂದ್ಬಿಡೋದು ನಮ್ಗೆ, ಹಣ್ಣು ಬಂದು ಉದುರೋಗ್ಬಿಡೋದು. 4 ತಿಂಗಳು ತಗೊಂಡ್ರು. ಈ DBT ಮಾಡಿದವ್ರು ಯಾರು? ಅಶೋಕ ಮಾಡಿದ್ನ? ನಾನು ಮಾಡಿಲ್ಲ. ಅದೇ ಅಧಿಕಾರಿ, ಅದೇ IAS, ಅದೇ ಅಧಿಕಾರಿ ಮಾಡಿದ್ದು ಇದೇ DBTನ. ಅದೇ ಅಧಿಕಾರಿ ಚೇಂಜ್ ಆದ ತಕ್ಷಣ ಬಂದು ಹೇಳ್ದ, ಸಾರ್ ಅವ್ರದ್ದು ಸರಿ ಇಲ್ಲ BJP ಅವ್ರದ್ದು ಅಂತ. ನಾನು ಹೇಳಿದ್ನ DBT procedure ಮಾಡಕ್? ನಿಮಗೂ ಗೊತ್ತಿದೆ, ಅಧಿಕಾರಿಗಳೇ ಮಾಡೋದು. ಸರಿ ಇಲ್ಲ ಅಂತಂದ್ರು. ಅದನ್ನ ಮಾಡೋ ಮುಖಾಂತರ ಮಾಡಿದ್ರು. ಈಗ ತಿಂಗಳುಗಟ್ಟಲೆ ಲೇಟ್ ಆಗ್ತಾ ಇದೆ, ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ. ಇದು ಸಮಸ್ಯೆ ಆಗಿರೋದು. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ನಾನು ನೋಡಿದೆ ಪತ್ರಿಕೆಯಲ್ಲಿ, ಕೇಂದ್ರ ಸರ್ಕಾರಕ್ಕೆ ಹೋಗಿ ಕೇಳಿ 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 ಅಂತ. ಕೇಂದ್ರ ಸರ್ಕಾರ ಏನು BJP ಒಂದೇ ಕೇಂದ್ರ ಸರ್ಕಾರ ನಡೆಸಿಲ್ಲ, ಕಾಂಗ್ರೆಸ್ಸನ್ನು ಬಹಳ ವರ್ಷ ನಡೆಸಿದೆ. ನಾವು ಮಾತಾಡಕ್ ಮುಂಚೆ ನಾವಿದ್ದಾಗ ಏನು ಕೊಟ್ಟಿದ್ರಿ, ಇವಾಗ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ತಾಳೆ ಹಾಕ್ಬೇಕು, ಒಂದೇ ಹೇಳಕ್ಕಾಗಲ್ಲ. 2014 ಮತ್ತು 22ರವರೆಗೂ ಕೇಂದ್ರ ಸರ್ಕಾರ, ಮೋದಿಯವ್ರ ಸರ್ಕಾರ 11,603 ಕೋಟಿ ಕೊಟ್ಟಿದೆ. NDRF ಫಂಡಲ್ಲಿ 11.